ಗೋರಹಿತ ನೈಂಟಿ ನೈನ್ ಪರ್ಸೆಂಟ್ ಗೋರಹಿತ ಕೃಷಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಗೋ ಕಟ್ಟಲೇಬೇಕು ಅಂತೇನೂ ಇಲ್ಲ. ಜೀವಾಮೃತ ಅಂದರೆ ಏನು? ಅದು ಹೆಸರು ಕದ್ಕೊಂಡ ಹೆಸರು ಅದು. ದಶಗವ್ಯಂ ಪಂಚಗಮ್ ಪಂಚಗವ್ಯ ದಶಗವ್ಯ ಅಂತೇಳಿಬಿಟ್ಟು ವೇದದಲ್ಲಿದೆ. ಯಾವುದೇ ನಾವು ಇವತ್ತು ಕಂಡು ಹಿಡಿದ್ರೂ ಏನೇ ಮಾಡಿದರೂ ಅದು ರಿಸರ್ಚ್. ನವಕೃಷಿಕರು ಬರಬೇಕು, ಕಲಿಬೇಕು. ನಾನು ಕೂತ್ಕೊಂಡು ನನ್ನ ಕೃಷಿ ಆಗಲಿಲ್ಲ ಅಂತ ಹೇಳಿಬಿಟ್ಟು ಹೋಗುವಂಥ ಪರಿಸ್ಥಿತಿ ಅವ್ರು ಕೃಷಿಗೆ ಬರೋದು ಯಾಕೆ? ಜೀವಾಮೃತ ಅದು ಎರಡು ವರ್ಷ ಮೂರು ವರ್ಷ ಒಳ್ಳೆ ರಿಸಲ್ಟ್ ಬಂತು, ಮತ್ತೆ ಬರಲಿಲ್ಲ ಯಾಕೆ? Micro organism in the soil is depleted, ಅದರಲ್ಲಿ ಹದಿನಾರು ಪೋಷಕಾಂಶಗಳಿಲ್ಲ, ಅದು ಹೇಗೆ ರಿಸಲ್ಟ್ ಕೊಡ್ತದೆ? ಕುರಿಗಳಿದ್ದಲ್ಲಿ ಕುರುಬರಿಗೆ, ರೈತರು ನಾವು ಕುರಿಗಳೇ ಆದ್ಬಿಟ್ರೆ ಕುರುಬರು ಭಾಳಷ್ಟು ಬಂದುಬಿಡ್ತಾರೆ. ಈಗ ನಾವು ಒಂದು ನಾಲ್ಕು ಒಟ್ಟಿಗೆ ಐದು ಬುಕ್ಗಳನ್ನು ಈಗ ರಿಲೀಸ್ ಮಾಡುವ ಹಂತದಲ್ಲಿದ್ದೇವೆ. ಮೊದಲನೇ ಬುಕ್ಕು ಇದು ರಿಲೀಸ್ ಆಗಿದೆ, ಸಪ್ಲೈ ಮಾಡ್ತಾ ಇದ್ದೇವೆ. ಕೃಷಿ ಸಂತ ವಿ ಪಿ ಹೆಗ್ಡೆ ಅಂತ ಹೇಳಿಬಿಟ್ಟು ಒಂದು ಬುಕ್ ಇದು. ಇದರಲ್ಲಿ ಏನಾಗುತ್ತೆ ಅಂತೇಳಿದರೆ, ನಾನು ಯಾವ ಊರಿನವನು, ಹೇಗೆ ಬಂದೆ, ಎಲ್ಲಿ ಬಂದೆ, ನನ್ನ ರಿಲೇಷನ್ಸ್ ಏನು ಅಂಥದ್ದೆಲ್ಲ ಒಂದು ವಿಷಯ ಕೊಟ್ಟಿದ್ದೆ ಕೊಟ್ಟು ಬರೆದಿದ್ದಾರೆ ಅಪ್ಪಾಜಿಗೌಡರು ಅಂತವರು ಬರೆದಿದ್ದಾರೆ ಇದು ಬುಕ್ಕನ್ನು. ಮತ್ತು ಕೆಲವು ವಿಷಯ ಗೊಬ್ಬರದ ವಿಚಾರಗಳನ್ನು ಕೂಡ ನಾವು ಅವ್ರ ಹತ್ರ ಡಿಸ್ಕಸ್ ಮಾಡಿದಂಥ ವಿಚಾರಗಳು ಅವ್ರಿಗೆ ಗೊತ್ತಿದ್ದಾಗ, ಅದಕ್ಕೆ ಅಂದರೆ ಅವರು ಈ ಬುಕ್ ಬರೀಬೇಕಾದ್ರೆ ಸಾಧಾರಣ ಒಂದು ಆರು ತಿಂಗಳು ಏಳು ತಿಂಗಳು ನನ್ನ ಜೊತೆ ಇದ್ದು ಪ್ರಶ್ನೆಗಳನ್ನು ಆಗಾಗಕ್ಕೆ ಅವ್ರಿಗೆ ಬಂದಂತ ಕೇಳಿಕೊಂಡು ಎಲ್ಲ ಮಾತಾಡಿಕೊಂಡು ಹೇಳ್ಕೊಂಡಂಥ ವಿಷಯಗಳನ್ನು ಅದರಲ್ಲಿ ಬರೆದಿದ್ದಾರೆ. ಇದು ಒಂದನೇ ಬುಕ್ಕು. ಎರಡನೇ ಬುಕ್ಕು ಅಂತೇಳಿದರೆ ನನಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಅಂತೇಳಿದರೆ, ರೈತರಿಗೆ ಅವ್ರು ಮಾಡುವಂಥ ಕೃಷಿ ಒಂದು ವೆರೈ ಸಾಧಾರಣ ಒಂದು ಎಪ್ಪತ್ತೈದು ಬೆಳೆಗಳ ವಿಚಾರದಲ್ಲಿ ಕ್ರ ಬುಕ್ ಬರೆದಿದ್ದೇನೆ. ಅದರಲ್ಲಿ ಅದನ್ನು ಒಂದೇ ಬುಕ್ನಲ್ಲಿ ಮಾಡಲಿಕ್ಕೆ ಕಷ್ಟ ಅಂತ ಹೇಳಿಬಿಟ್ಟು ಅದನ್ನು ನಾಲ್ಕು ಬುಕ್ಗಳಾಗಿ ಮಾಡಿದ್ದೇನೆ. ಒಂದು ಪ್ಲ್ಯಾಂಟೇಷನ್ ಕ್ರಾಪ್ಸ್ ಒಂದು, ಆಮೇಲೆ ಫೀಲ್ಡ್ ಕ್ರಾಪ್ಸ್ ಒಂದು, ಆಮೇಲೆ ಫ್ರೂಟ್ಸ್ ಆ್ಯಂಡ್ ಫ್ಲವರ್ಸ್ ಒಂದು, ಮತ್ತು ಆ್ಯನ್ಯುವಲ್ ಕ್ರಾಪ್ಸ್ ಒಂದು, ಇದೆಲ್ಲ ಮಾಡಿದ್ದೇನೆ. ಯಾಕೆಂದರೆ ಪ್ರತಿಯೊಂದು ವಿಚಾರಗಳನ್ನು ಆರ್ಗ್ಯಾನಿಕ್ನಲ್ಲಿ ಹೇಗೆ ಮಾಡಬೇಕು ಅಂತೇಳ್ಬಿಟ್ಟು. ಮತ್ತು ಈ ಬುಕ್ಗಳಲ್ಲಿ ಒಂದು ವಿಶೇಷತೆ ಏನು ಅಂತೇಳಿದರೆ, ಪ್ರತಿಯೊಂದು ಬುಕ್ನಲ್ಲಿ ಮೊದಲನೇ ಪ್ಯಾರ what is organic ಅಂತ. ಅರ್ ಸಾವಯವ ಕೃಷಿ ಅಂದರೆ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಒಬ್ಬೊಂದು ಬುಕ್ ತೊಗೊಂಡು ಇನ್ನೊಂದು ಬುಕ್ ಅದಕ್ಕೆ ಗೊತ್ತಿಲ್ಲ ಅಂತ ಹೇಳುವಾದ್ರು ಅದು ಓದ್ ಮೊದಲು ಓದುವಾಗ ಆ ಸಾವಯವ ಕೃಷಿ ಅಂದರೆ ಏನು, ಅದರಲ್ಲಿ ಏನೇನು ತಪ್ಪಿನಲ್ಲಿ ಆಗ್ತಾಯಿದೆ, ಅದನ್ನು ಹೇಗೆ ಮಾಡಿದರೆ ಮಾತ್ರ ಕರೆಕ್ಟಾಗಿ ರಿಸಲ್ಟ್ ಸಿಕ್ಕುತ್ತೆ ಅಂತ ಹೇಳುವಂಥದ್ದು ಆ ವಿಚಾರಗಳನ್ನೆಲ್ಲ ಬರೆದಿದ್ದೇನೆ. ಆ ರೀತಿಯಲ್ಲಿ ಆ ಬುಕ್ಕುಗಳು ಬಂದಾಗ ಬಂದಾಗೆ ನಾನು ಇನ್ಫಾರ್ಮೇಷನ್ಸ್ ಕೊಡ್ತೇನೆ, ಆಗ ನೀವು ಮಾಡ್ಬೋದು. ಈ ಬುಕ್ ಅದು ರೆಡಿ ಇದೆ ಈಗಲೇ, ಮೊದಲನೇ ಬುಕ್ಕು. ಅದರಲ್ಲಿ ಸ್ವಲ್ಪ ಕೆಲವು ವಿಚಾರಗಳು ಮಾತ್ರ ಇದ್ದಾವೆ, ಮಲ್ಲ ಎಲ್ಲ ವಿಚಾರಗಳನ್ನು ಅದಕ್ಕೆ ಕೊಡಲಿಕ್ಕಾಗಲಿಲ್ಲ. ಯಾಕೆಂದರೆ ನಾವೊಂದು ಬುಕ್ ಮಾಡುವಾಗ ಒಂದಿಷ್ಟೇ ಪೇಜ್ ಒಳಗೆ ಇರಬೇಕು ಅಂತ ಹೇಳುವಂಥ ಒಂದು ಇದು ಮಾಡಬೇಕು. ಆದರೆ ಪೇಜಿನ ಮುಖ ಲೆಕ್ಕದಲ್ಲಿ ಅದರಲ್ಲಿ ಇನ್ಫಾರ್ಮೇಷನ್ಸ್ ಎಷ್ಟು ಬೇಕು ಅಂತ ಹೇಳುವಂಥ ಅದನ್ನು ತಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಆ ರೀತಿ ಮಾಡಿದ್ದೀವಿ, ಆ ರೀತಿ ಆಗಿದೆ. ಈಗ ನಿಮಗೆ ನಮ್ಮ ಅಡ್ರೆಸ್ನಲ್ಲಿ ಇದರಲ್ಲಿ ಕೊಟ್ಟಿದ್ದೀವಿ, ಅದನ್ನು ನೀವು ನನಗೆ ಡೈರೆಕ್ಟಾಗಿ ಕೊಡ್ಬೋದು, ಅಥವಾ ನಾಳೆ ಬುಕ್ ಪ್ರಿಂಟ್ ಆದಮೇಲೆ ಪ್ರಕಾಶ ಪ್ರಕಾಶಕರು ಯಾರು ಅಂತ ಹೇಳ್ಬಿಟ್ಟು ಅವ್ರ ಹತ್ರನೂ ಕೊಡ್ತೇವೆ. ಕೆಲವು ಸೆಂಟ್ರಲ್ ಲೈಬ್ರರೀಸ್ನಲ್ಲಿ ಕೂಡ ಬುಕ್ ಕೊಟ್ಟಿದ್ದಾರಂತೆ, ಅದು ಅಲ್ಲಿನೂ ಸಿಕ್ಬೋದು. ಆದರೆ ನನ್ನ ಹತ್ರ ಬಂದು ನನ್ನ ಹತ್ರ ನೀವು ತೊಗೊಂಡೋಗಕ್ಕೆ ಯಾವುದು ಪ್ರೈ ಪ್ರೈಸ್ ಇಲ್ಲ ಇದಕ್ಕೆ. ಓಕೆ, ನೀವು ನಿಜವಾಗಿ ಅದನ್ನು ತಗೊಂಡು ನಾನು ಸಂತೋಷದಲ್ಲಿ ನಿಮ್ಗೆ ಕೊಡಬೇಕು, ನೀವು ಕಲಿಬೇಕು, ನೀವು ಅದರಿಂದ ಕೃಷಿಯಲ್ಲಿ ಮೇಲೆ ಬರಬೇಕಂತ ನನ್ನ ಉದ್ದೇಶ. ಬುಕ್ ಬರೆಯೋ ಉದ್ದೇಶನೇ ಅದು. ನಾನು ಎಷ್ಟು ಖರ್ಚು ಮಾಡಿದ್ದೇನೆ ಅಂತ ವಿಚಾರ ಬೇರೆ, ಅದು ಬೇಡ. ಬುಕ್ಕು ನೀವು ಓದಬೇಕು, ಅದೇ ರೀತಿ ಫಾಲೋ ಮಾಡಬೇಕು, ಆ ರೀತಿ ನೀವು ಮೇಲೆ ಬರ ಸಾವಯವ ಕೃಷಿಕರಿಗಾಗಿ ಗುರುತಿಸ್ಕೊಳ್ಬೇಕು, ಲಾಭ ಪಡಿಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ಬುಕ್ಗಳನ್ನು ಬರಿತಾ ಇದ್ದೇನೆ. ಈಗ ನೀವು ಹೇಳಿದಾಗೆ ನವ ಕೃಷಿಕರು ಅಂತ ಅಂದರೆ ಅವ್ರಿಗೆ ಕೃಷಿ ವಿಚಾರ ಏನು ಗೊತ್ತೇ ಇಲ್ಲ, ಎಲ್ಲವೂ ಹೊಸ್ತು, ಎಲ್ಲವೂ ಕಲಿಬೇಕು ಅಂಥವ್ರಿಗೆ ಆ ನವ ಕೃಷಿಕರಿಗೆ ಅವರು ಕೃಷಿ ಮಾಡಬೇಕು ಅಂತ ಹೇಳಿದರೆ ಅವ್ರು ನಿಜವಾಗಿ ಟ್ರೈನಿಂಗ್ ತಗೊಳ್ಳೇಬೇಕು. ಒಬ್ಬರ ಹತ್ರ ಅರ್ಥವ್ರ ಹತ್ರ ಹೋಗಿ ಕಲಿತು ಬಿಡಬೇಕು, ಅದು ನಾಲ್ಕು ಜನರ ಹತ್ರ ಡಿಸ್ಕಸ್ ಮಾಡ್ಕೊಳ್ಬೇಕು. ಡಿಸ್ಕಸ್ ಮಾಡ್ಕೊಳ್ದೆ ಇಲ್ಲ ಕುಲ್ತಲ್ಲಿಗೆ ಬರ್ತದೆ ಅಂತ ಹೇಳಿದರೆ ಬರೋಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಕೆಲವರು ಹೇಳ್ತಾರೆ ಗೋರಹಿತ ಕೃಷಿ ಅಂತ. ಗೋರಹಿತ ನೈಂಟಿ ನೈನ್ ಪರ್ಸೆಂಟ್ ಗೋರಹಿತ ಕೃಷಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಗೋ ಕಟ್ಟಲೇಬೇಕು ಅಂತೇನೂ ಇಲ್ಲ. ಅದಕ್ಕೆ ಯಾವ ರೀತಿ ಅದನ್ನು ಆ ಪ್ರಾಡಕ್ಟ್ಗಳನ್ನು ನಾವು ಯಾವ ರೀತಿ ಎಲ್ಲಿಂದ ತೊಗೊಳ್ಬೋದು, ಯಾವ ರೀತಿ ತೊಗೊಳ್ಬೋದು ಅಂತ. ಒಂದು ಪರ್ಸೆಂಟ್ ಯಾಕೆ ಬಿಟ್ಟೆ ಅಂತ ಹೇಳಿದರೆ ನಿಮಗೆ ಕೇಳ್ಬೋದು. ಮ ಕೆಲವು ಕೃಷಿಗಳನ್ನು ಕೆಲವು ರೋಗಗಳ ಕೃಷಿಯಲ್ಲಿ ಕೆಲವು ರೋಗಗಳನ್ನು ಕೆಲವು ಇಳುವರಿಗಳನ್ನು ಜಾಸ್ತಿ ಜಾಸ್ತಿ ಅಂದರೆ ಹೈಯೆಸ್ಟ್ ರೀಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೋ ಇಲ್ಲದೆ ಗೋರಹಿತ ಕೃಷಿಯಲ್ಲಿ ನೀವು ಮ್ಯಾಕ್ಸಿಮಮ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಬೇಕೇ ಬೇಕು. ಯಾರು ಬಂದ್ಬಿಟ್ರು ಜೀವಾಮೃತ ಗೀವಾಮೃತ, ಜೀವಾಮೃತ ಅಂದರೆ ಏನು? ಅದು ಹೆಸರು ಕದ್ಕೊಂಡ ಹೆಸರು ಅದು. ದಶಗವ್ಯಂ ಪಂಚಗಮ್ ಪಂಚಗವ್ಯ ದಶಗವ್ಯ ಅಂತೇಳಿಬಿಟ್ಟು ವೇದದಲ್ಲಿದೆ. ಅದರಲ್ಲಿ ಒಂದು ಶಾರ್ಟ್ ಫಾರ್ಮ್ನಲ್ಲಿ ಜೀವಾಮೃತ ಅಂತ ಕೊಟ್ಟಿದ್ದಾರೆ. ಆ ಶಾರ್ಟ್ ಫಾರ್ಮಿನ ಜೀವಾಮೃತವನ್ನು ತಗೊಂಡು ಯಾರೋ ಒಂದು ಹೆಸರು ಇಟ್ಕೊಂಡಿದ್ದಾರೆ ಜೀವಾಮೃತ ಅಂತ. ಆ ಜೀವಾಮೃತ ಅಂತ ಹೆಸರು ಇಟ್ಕೊಂಡು ಯಾರನ್ನ ಹೇಳೋದಿಲ್ಲ. ಯಾಕಂತ ಹೇಳಿದರೆ ಪೊಲಿಟಿಷಿಯನ್ಸ್ ಆಗ್ತಾರೆ ಅವರು. ಪ್ರಚಾರ ಮಾಡೋದು ಯಾವಾಗ? ಎಮ್ ಎಲ್ ಎ ಅವರುಗಳಿಗೆ ದುಡ್ಡು ಕೊಟ್ಟು ಬಿಟ್ಟು ಅಸೆಂಬ್ಲಿಯಲ್ಲಿ ಮಾತಾಡಿಕೊಂಡು ಆ ರೀತಿ ಮಾಡಿಕೊಂಡು ಪುಸ್ತಕ ಅದೇ ರೀತಿಯಲ್ಲಿ ಬರೆದು, ನಾನು ಅವ್ರು ಬರೆದ ಪುಸ್ತಕಗಳನ್ನೆಲ್ಲ ಎರಡು ಮೂರು ಪುಸ್ತಕಗಳನ್ನು ನಾನು ಓದಿದ್ದೀನಿ. ಯಾಕಂದರೆ ನನಗೆ ನನ್ನ ಅಭ್ಯಾಸ ಏನು ಅಂತ ಹೇಳಿದರೆ, ಯಾವುದಾದ್ರೂ ಒಂದು ಪೇಪರ್ನಲ್ಲಿ ಆ ಪುಸ್ತಕದಲ್ಲಿ ಒಂದು ಕೃಷಿ ಅಂತೇಳಿ ಬಂದುಬಿಟ್ಟರೆ ಅದನ್ನು ಓದಬೇಕು, ನನಗೆ ಕಲಿಬೇಕು, ಅದರಲ್ಲಿ ಯಾವ ಸತ್ಯ ಯಾವ ಸುಳ್ಳು, ಎಷ್ಟು ಸತ್ಯ ಉಂಟು ಏನು ಉಂಟು. ಯಾಕಂದರೆ ನಾವು ಯಾರು ಮೋಸ ಹೋಗಬಾರ್ದು, ನಮ್ಗೆ ಕಂಪ್ಲೀಟ್ ಅದ್ರ ವಿಚಾರಗಳನ್ನು ಗೊತ್ತಿರಬೇಕು ಅಂತ ಹೇಳುವ ವಿಚಾರಗಳನ್ನು ಅಳವಡಿಸ್ಕೊಂಡು ಕಲ್ತುಕೊಂಡು ಇದು ಮಾಡಿದ್ದೇನೆ. ನನ್ನ ಈಗಿನಂಥ ಜೀವನದಲ್ಲಿ ನಾನು ನನ್ನ ಟೈಮ್ ಪಾಸ್ ಮಾಡೋದೇ ಇದನ್ನು ಓದ್ಕೊಂಡು, ಇದನ್ನೇ ಓದ್ಕೊಂಡು ನಾನು ಮಾಡಿ ತಿಳಿದಿದ್ದು, ನಾನೆಲ್ಲ ತಪ್ಪು ದಾರಿಯಲ್ಲಿ ಹೇಳಿದ್ದೇನೆ, ನಾನೆಲ್ಲ ಅಡ್ವೈಸ್ ಮಾಡಿದ್ದು ಸರಿ ಇಲ್ವಾ ಇಲ್ಲ ಅಂತ ಹೇಳುವಂಥ ವಿಚಾರಗಳನ್ನು ಆಲೋಚನೆ ಮಾಡಿಕೊಂಡು. ಹಾಗಾಗಿ ಜೀವಾಮೃತ ಅಂತ ಹೇಳುವಂಥದ್ದು ಅದು ಒಂದು ಕದ್ದುಕೊಂಡ ಹೆಸರು. ಅದು ಆ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕಂತ. ಜೀವಾಮೃತವನ್ನು ಯಾವುದು ರೀತಿಯಲ್ಲಿ ಮಾಡಿಕೊಂಡು ಅದಕ್ಕೂ ಜೀವಾಮೃತ ಅಂತ ಹೆಸರು ಕೊಡ್ಬೋದು. ಉದಾಹರಣೆ ನಾನು ಈಗ ಆಗಲೇ ಹೇಳಿದೆ ನಿಮಗೆ, ಲಂಟನದಲ್ಲಿ ಭಾಳಷ್ಟು ಚೆನ್ನಾಗಿದೆ ಡಿಕಾಕ್ಷನ್ ಮಾಡ್ಬೋದು, ದಾಸವಾಳ ಹೂವಿನಲ್ಲಿ ಒಳ್ಳೆ ಡಿಶಾಕ್ಷನ್ ಮಾಡೋದು, ಅದು ನಿಮ್ಮ ಜೀವಾಮೃತ ಕೊಡೋದಕ್ಕಿಂತ ಅಷ್ಟೇ ರಿಸಲ್ಟ್ ಕೊಡ್ತದೆ. ಗ್ರೀಸ್ ಹಿಡದಲ್ಲಿ ಮಾಡ್ಕೊಳ್ಬೋದು, ಅದು ಕೊಡ್ತದೆ, ಸಾಧ್ಯ ಇದೆ. ಆದರೆ ಗೋರಹಿತ ಯಾಕೆ ಆಗೋದಿಲ್ಲ ಅಂತ ಹೇಳಿದರೆ, ಗೋಗಳು ಹೇಳ್ಕೊಳ್ಳುವಂಥ ಕಾಸ್ಮಿಕ್ ರೇ ಪವರು, ಈ ಗಿಡಗಳು ಹೇಳ್ಕೊಳ್ಳುವಂಥ ಕಾಸ್ಮಿಕ್ ರೇವು ಭಾಳ ವ್ಯತ್ಯಾಸ ಇದೆ. ಸೊ ಈ ರಿಸರ್ಚ್ಗಳು ಈಗ ರಿಸರ್ಚ್ ಅಂದರೆ ಎಲ್ಲವೂ ರೀಸರ್ಚ್, ಅದು ಮೊದಲು ಕಂಡು ಹಿಡ್ದಿದ್ದಲ್ಲ. ಉದಾಹರಣೆಗೆ ಟಿಶ್ಯೂ ಕಲ್ಚರ್ ಆಗಲಿ, ಕೌರವರಿಗೆ ನೂರು ಜನ ನೂರೊಂದು ಜನ ಮಕ್ಕಳು ಇದ್ದದ್ದಾಗಲಿ, ಅದೆಲ್ಲ ಎಲ್ಲ ಟಿಶ್ಯೂ ಕಲ್ಚರೇ ಅದು, ಎಲ್ಲ ಟಿಶ್ಯೂ ಕಲ್ಚರೇ. ಒಂದು ಸ್ಪರ್ಮನ್ನು ನೂರು ಮಡಿಕೆಯಲ್ಲಿ ಹಾಕಿಬಿಟ್ಟು ಮಾಡಿಕೊಂಡು ಅವರು ಓಪನ್ ಆಗಿ ಮಾಡಿದ್ದಾರೆ. ನಮ್ಮ ನಮಗಿಂತಲೂ ಮುಂದೆ ಹೋಗಿದ್ದಾರೆ, ನಮಗಿಂತಲೂ ಮುಂದೆ. ಉದಾಹರಣೆ ಪುಷ್ಪಕ ವಿಮಾನ, ಹಳೆಬೀಡು ಬೇಲೂರಿನಲ್ಲಿ ಹೋದ ಕಂಬದ ಮೇಲೆ ಇದು ಪುಷ್ಪಕ ವಿಮಾನದ ಇದೆ ಇದೆ. ಅದು ಈಗ ಮಾಡಿದ ಇದು ಎಷ್ಟು ಸಾವಿರ ವರ್ಷದ ಹಿಂದೆ ಕಟ್ಟಿದಂಥ ಇದು. ಕ್ರೇನ್ಸು, ಶ್ರವಣಬೆಳಗೊಳದ ಐವತ್ನಾಲ್ಕು ಅಡಿ ಎತ್ತರದ ಗೊಮ್ಮಟೇಶ್ವರನ ಯಾವ ಕ್ರೇನ್ ಬಂದಿತ್ತು ಆಗ? ಯಾವ ಕ್ರೇನ್ ಇತ್ತು? ಮನುಷ್ಯ ಮಾಡಿದ ಇದರಲ್ಲೇ ಸಿಸ್ಟಮ್ ಮಾಡಿದರು ಮಾಡಿದರು ಅಂತ ಬೇ ಬೇಕಾದಷ್ಟು ಇದೆ. ಆ ಮನುಷ್ಯನಿಗೆ ಆ ಪವರ್ ಬರಬೇಕಾದ್ರೆ ಏನು ತಿನ್ನಬೇಕು, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳುವಂಥದ್ದು ವಿಜ್ಞಾನಗಳು ಕೂಡ ಇದ್ದಾವೆ. ಯಾವುದೇ ನಾವು ಇವತ್ತು ಕಂಡು ಹಿಡಿದ್ರೂ ಏನೇ ಮಾಡಿದರೂ ಅದು ರೀಸರ್ಚ್. ಮೊದಲು ಇದ್ದದ್ದನ್ನೇ ಎರಡನೇ ಸಲ ಮಾಡಿಕೊಳ್ಳುವಂಥದ್ದು. ಇದೇ ಹಾಗೇನೆ ಪಂಚಗವ್ಯ ಮೊದಲು ಮಾಡಿದ್ದಾರೆ, ಹೇಗೆ ಯಾವ ರೀತಿ ಮಾಡಿದ್ದಾರೆ ಪಂಚಗವ್ಯದಲ್ಲಿ. ಈಗ ಪಂಚಗವ್ಯದಲ್ಲಿ ನಾವು ಒಳ್ಳೆಯ ಕ್ವಾಲಿಟಿ ಪಂಚಗವ್ಯ ಮಾಡಬೇಕಾದ್ರೆ ಯಾವುದು ಎಷ್ಟು ಬೆಣ್ಣೆ ಎಷ್ಟು ಇರಬೇಕು, ಹಾಲು ಎಷ್ಟು ಇರಬೇಕು, ಮೊಸರು ಎಷ್ಟು ಇರಬೇಕು, ಗಂಜಲ ಎಷ್ಟು ಇರಬೇಕು, ಸಗಣಿ ಎಷ್ಟು ಇರಬೇಕು ಅಂತ ಎಲ್ಲ ಉಂಟು. ಅದು ಮನುಷ್ಯನ ತಿನ್ನಲಿಕ್ಕೆ ಸಗಣಿ ಹಾಕಿದರೆ ನಾವೇ ತಿನ್ನಬೇಕಂತ ಹೇಳುವಂಥ ಒಂದಿದೆ. ಅದು ಡಿಫಿಲ್ಟ್ರಿಂಗ್ ಮಾಡ್ಕೊಳ್ಬೇಕು, ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲವೂ ಇದೆ. ಇದನ್ನು ಯಾರು ನಾವು ಕಲಿಸಿಬಿಟ್ಟು ಅದಕ್ಕೆ ಅದರಲ್ಲೊಂದು ಪಿ ಎಚ್ ಡಿ ತೆಗಿಬೇಕಂತ ಏನಿಲ್ಲ. ಇದೆಲ್ಲ ಇದು. ಅದರಿಂದ ಗೋರಹಿತ ಕೃಷಿ, ಆ ಕೃಷಿ, ಈ ಕೃಷಿ ಅಂತ ಏನೂ ಇಲ್ಲ. ಯಾರಾದರೂ ಬಂದರೆ ನೈಂಟಿ ನೈನ್ ಪರ್ಸೆಂಟ್ ಗೋ ಬೇಕೇ ಬೇಕು. ಅದರಲ್ಲಿರುವಂಥ ಎಲ್ಲ ಪೋಷಕಾಂಶಗಳು ನಮಗೆ ಸಿಕ್ಕಬೇಕು ಅಂತ ಹೇಳಿದರೆ, ಗೋರಹಿತ ಕೃಷಿ ಮಾಡಿದವರಿಗೆ ಎಷ್ಟು ಪ್ರಾಬ್ಲಮ್ಸ್ ಉಂಟಂತ ಯಾರೂ ಹೇಳೋದಿಲ್ಲ. ಒಂದು ವರ್ಷ ಬಂದಿರ್ಬೋದು ಚೆನ್ನಾಗಿ, ಎರಡನೇ ವರ್ಷಕ್ಕೆ ಮೂರನೇ ವರ್ಷಕ್ಕೆ ಅಲ್ಲಿ ಸಹ ಪ್ರಾಬ್ಲಮ್ಸ್ ಬಂದೇ ಬರುತ್ತದೆ. ಜೀವಾಮೃತ ಮಾಡಿದವರು ಎಷ್ಟೋ ಜನ ಬಂದರೆ ಈ ಕೋವಿಡ್ ಟೈಮ್ನಲ್ಲಿ ನಲ್ಲಿ ನಾನು ಹೇಳ್ತೇನೆ, ಕಡಿಮೆ ಇಲ್ಲಿಗೆ ರೈಟ್ ಫ್ರಮ್ ಚಂಡೀಗಢ ಟು ಇದು ಕೇಪ್ ಕಂಪ್ನಿ ಶ್ರೀಲಂಕಾದ ಜನರು ಬಂದು ಎಲ್ಲ ನನ್ನ ಹತ್ರ ಕೇಳ್ಕೊಂಡು ಹೋಗಿದ್ದಾರೆ. ನಾವು ಜೀವಾಮೃತ ಭಾಳ ಜನ ಹೇಳಿದ್ದಾರೆ, ಜೀವಾಮೃತ ಅದು ಎರಡು ವರ್ಷ ಮೂರು ವರ್ಷ ಒಳ್ಳೆ ರಿಸಲ್ಟ್ ಬಂತು, ಮತ್ತೆ ಬರಲಿಲ್ಲ. ಯಾಕೆ? Micro organism in the soil is depleted, ಅದರಲ್ಲಿ ಹದಿನಾರು ಪೋಷಕಾಂಶಗಳಿಲ್ಲ, ಅದು ಹೇಗೆ ರಿಸಲ್ಟ್ ಕೊಡ್ತದೆ?
ಹಾಕುವಂಥದ್ದು ಅಲ್ಲಿ ಬರುವಂಥದ್ದು ಮಣ್ಣು, ದನದ ಗೊಬ್ಬರ, ಕಡಲೆ ಹಿಟ್ಟು. ಅದು ಎಷ್ಟು ಮಾಡ್ತದೆ, ಎಷ್ಟು ಮಲ್ಟಿಪ್ಲೈ ಮಾಡ್ತದೆ ಆ ಇದ್ದಾಗ. ಒಂದು ಬಯೋ ಫರ್ಟಿಲೈಸರ್ಸ್ ಮಾಡ್ತಾರೆ, ಬಯೋ ಫರ್ಟಿಲೈಸರ್ಸ್ ಇಟ್ಕೊಡ್ತಾರೆ, ಡೇಟ್ ಕೊಡ್ತಾರೆ, ಇಂಥ ಡೇಟಿನ ನಂತರ ಅದು ಎಕ್ಸ್ಪೈರ್ ಆಗ್ತದೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅಲ್ಲಿ ಫುಡ್ ಖಾಲಿ ಆಯಿತು. ಈ ಸೂಪರ್ ಏಯ್ಟಿ ತಗೊಂಡೋಗಿ ಇಟ್ಬಿಡಿ ಹತ್ತು ವರ್ಷ ಏನೂ ಆಗಲ್ಲ, ಅದರಲ್ಲಿದ್ದು ಇರ್ತದೆ, ಮಲ್ಟಿಪ್ಲೈ ಆಗ್ತದೆ, ಅದು ಅದು ಅಬ್ಸಾರ್ಬ್ ಆಗುತ್ತದೆ, ವರ್ಕ್ ಆಗುತ್ತೆ. ನಮ್ಮ ಲಿಕ್ವಿಡ್ ತೊಗೊಂಡೋಗಿ ಒಂದು ಏಳೆಂಟು ವರ್ಷದ ನಂತರ ಅದಕ್ಕೆ ಹೇಳ್ತಾನೆ ಡೈಲ್ಯೂಟ್ ಮಾಡಬೇಕಾ, ಸ್ವಲ್ಪ ನೀರು ಕೊಟ್ಟುಬಿಡಿ, ಸ್ವಲ್ಪ ಬಿಸಿ ಬಿಸಿ ಮಾಡಿ, ಅದನ್ನು ಬಾಟ್ಲಿ ಬಿಸಿ ಮಾಡಿ ನೀವು ಅವ್ರು ಸ್ಪ್ರೇ ಮಾಡಿ ಸರಿ ಬರ್ತದೆ. ಒಂದು ಕೆಲಸ, ಒಂದು ಎಪಿಸೋಡ್ ಆಯಿತು ನನ್ನ ಹತ್ರ. ಏನು ಅಂತ ಹೇಳಿದರೆ, ಒಬ್ರಿಗೆ ಕೊಟ್ಟಿದ್ದೆ ಇಲ್ಲೇ, ಒಬ್ಬರು ಕಾಫಿ ಪ್ಲ್ಯಾಂಟರ್ಸಿಗೆ ನಿಸರ್ಗ ಲಿಕ್ವಿಡ್ ಕೊಟ್ಬಿಟ್ಟಿದ್ದೆ. ಅವರೊಂದು ತೊಗೊಂಡೋದ್ರು ಕಾಫಿ ಪ್ಲ್ಯಾಂಟ್ಸಿಗೆ ಸ್ಪ್ರೇ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮ ಮಾರ್ಕೆಟಿಂಗ್ ಆಫೀಸರ್ ಹೋಗಿ ಕೊಟ್ಟಿದ್ದ. ಕೊಟ್ಬಿಟ್ಟು ಒಂದು ಮೂರು ತಿಂಗಳ ನಾಲ್ಕು ತಿಂಗಳಾದಮೇಲೆ ಒಂದು ಫೋನ್ ಬಂತು, ಬಾ ಬನ್ನಿರಿ ಇಲ್ಲಿ ಸ್ವಲ್ಪ ನಮಗೆ ಹೇಳ್ಕೊಡಿ ಇದೆ ಅಂತ ಹೇಳಿ. ಅವ್ನು ಏನು ಹೇಳಿದ್ದಾನೆ ಅಂದರೆ, ನಮ್ಮ ಮಾರ್ಕೆಟಿಂಗ್ ಆಫೀಸರಿಗೆ ಹೊಡಿಬೇಕಂತ ಬಂದಿದ್ದ. ಯಾಕಂದರೆ ನಿಸರ್ಗ ಲಿಕ್ವಿಡು ಏನಾಗಿದೆ, ಅವರು ಉಪಯೋಗಿಸಿಬಿಟ್ಟು ಓಪನ್ ಆಗಿ ಇಟ್ಬಿಟ್ರು ತೊಂದರೆ ಇಲ್ಲ ಅಂತ ಹೇಳಿದ್ದೀವಲ್ಲ, ಇಟ್ಬಿಟ್ಟಿದ್ದಾರೆ, ಅದು ಸ್ವಲ್ಪ ಸಾಲಿಡ್ ಆಗಿದೆ. ಈ ಸಾಲಿಡ್ ಆದ ಪೋರ್ಷನ್ನ ನೀವು ಹೇಗೆ ಉಪಯೋಗಿಸ್ತೀರಿ? ನಿಮಗೆ ಸುಳ್ಳು ಹೇಳಿದ್ದೀರಲ್ಲ ನಮಗೆ, ಇದು ಯಾಕೆ ಸಾಲಿಡ್ ಅಂದರೆ? ನಾನಾದರೆ ಮನುಷ್ಯ ಆ ಮನುಷ್ಯನಿಗೆ ಹೇಳಿ ಟ್ರೈನಿಂಗ್ ಮಾಡಿ ಕೊಟ್ಟಿದ್ದೀನಿ ಮೊದಲು, ಅಂಥ ಸಾಲಿಡ್ ಏನಾದರೂ ಆಗಿದರೆ ಕ್ಯಾಪ್ ಹಾಕಿಬಿಟ್ಟು ಬಿಸಿಲಿನಲ್ಲಿ ಬಾಟ್ಲಿ ಹಾಕ್ಬಿಟ್ಬಿಡು ಅಂತ. ಆಗ ಒಳಗಡೆಯಿಂದ ಒಳಗಡೆಯಿಂದ ಆ ಬಿ ಟೆಂಪರೇಚರ್ ರೈಸ್ ಆದ ಕೂಡಲೇ ಅದೆಲ್ಲ ಆ್ಯಕ್ಟಿವಿಟೀಸ್ ಆಗ್ತದೆ, ಅದನ್ನು ಸ್ಪ್ರೇ ಮಾಡಿ ತೋರಿಸು ನೀನು ಅವರಿಗೆ ಅಂತ ಹೇಳ್ಬಿಟ್ಟು. ಹೊಡಿಲಿಕ್ಕಂತ ಮಾಡಿ ರೆಡಿ ಮಾಡಿ ಇಟ್ಟಿದ್ದವನು, ಹಾಂ ಸಾರಿ ನನ್ನ ತಪ್ಪಾಯಿತು ಅಂತ ಹೇಳ್ಬಿಟ್ಟು ಸ್ಪ್ರೇ ಮಾಡಿ ಮಾಡ್ಕೊಂಡು. ಅಂದರೆ ನಾವು ಆ ರೀತಿಯನ್ನು ಆಲೋಚನೆ ಮಾಡಬೇಕು. ಒಂದು ಪ್ರಾಡಕ್ಟ್ ಮಾಡಬೇಕಾದ್ರೆ ಅಲ್ಲಿ ರೀತಿಯಲ್ಲಿ ಆಡಬೇಕು. ಸ್ಪ್ರೇ ಏನು ಮಿಸ್ಟೇಕ್ ಆಯಿತು, ಎಲ್ಲಿ ಫೇಲ್ಯೂರ್ ಆಯಿತು, ಯಾಕೆ ಆಯಿತು, ಹೇಗಾಯಿತು ಅಂತ ನಾವು ಆಲೋಚನೆ ಮಾಡ್ಕೊಳ್ಬೇಕು. ಮನುಷ್ಯರಿಗೆ ಎಷ್ಟು ನಾವು ತಮ್ಮ ಸಣ್ಣ ತಪ್ಪು ಮಾಡ್ಕೊಳ್ತೀವಿ. ಅಥವಾ ನಾವು ಉದಾಹರಣೆಗೆ ಬೀನ್ಸಿಗೆ ಮತ್ತು ತೊಗರಿಗೆ ಎಲ್ಲ ನಿಸರ್ಗ ಲಿಕ್ವಿಡ್ ನಾವು ಮೊದಲು ಹೊಡೆಯೋದೇ ಬೇಡ ಅಂತ ಹೇಳ್ತಿದ್ದೆ, ಯಾಕಂದ್ರೆ ಸುಟ್ಟು ಹೋಗ್ಬಿಡ್ತಿತ್ತು ಅಂತ. ಕಡೆಗೆ ಅನುಭವ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಯಾಕೆ ಸುಟ್ಟು ಹೋಗ್ಬೋದು, ಸುಟ್ಟು ಹೋಗಬಾರ್ದಲ್ಲ ಅಂತ, ಅದು ಕ್ವಾಂಟಿಟಿ ಜಾಸ್ತಿ ಆಯಿತು. Five M L ten M L ಎಲ್ಲ ಹೇಳಿದ್ ಬೇರೆಯವ್ರಿಗೆ ಹೇಳ್ತೀವಿ, ಬೇಡ, ಅದು one M L two M L ಹಾಕಿದ್ರೆ ಸಾಕಾಗುತ್ತೆ. ಸೊ ಅಷ್ಟೇ ಅದು ಪವರ್ ಕೊಡ್ತದೆ. ಸೊ ನಾವು ಅದು ಮಾಡುವಾಗ ಸ್ವಲ್ಪ ವೇರಿಯೇಷನ್ಸ್ ಅನ್ನು ಕಂಡುಕೊಂಡು ಯಾವ ರೀತಿ ಮಾಡಿಕೊಳ್ಬೇಕು, ಯಾವ ರೀತಿ ಇದು ಮಾಡಬೇಕು ಅಂತ ಬೇರೆ ಬೇರೆ ಉದಾಹರಣೆಗೆ ಬರ್ತಾರೆ. ಈಗ ವೈಟಲ್ ಪ್ಲಾಂಟ್ಸ್ ಪ್ರಾಡಕ್ಟ್ನವರು ಭಾಳ ಚೆನ್ನಾಗಿ ಮಾರ್ಕೆಟ್ ಮಾಡ್ತಾಯಿದ್ದಾರೆ, ಹತ್ತು ಸಾವಿರ ಟನ್ನು ಮಾರ್ಕೆಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಮಾಡುವವರು ಇದ್ದಾರೆ. ಅದಕ್ಕೇನೋ ಒಂದು ಗಿಮಿಕ್ಸ್ ಮಾಡ್ಕೊಂಡು ಇರ್ತಾರೆ, ಅವ್ರಿಗೆ ಅಟ್ರ್ಯಾಕ್ಟ್ ಆಗಬೇಕು, ಫಾರ್ಮರ್ಸ್ ಅಟ್ರ್ಯಾಕ್ಟ್ ಮಾಡ್ಕೊಂಡು ಬರ್ತಾರೆ. ಎಲ್ಲ ಪ್ರೊಡಕ್ಷನ್ ಅವ್ರಿಗೆ ಮಾಡೋಕ್ಕಾಗೋದಿಲ್ಲ. ಆ ರೀತಿ ಏನು ಮಾಡಬೇಕು, ಬೈ ಬೈಪಾಸ್ ನೋಡ್ತಾರೆ, ಯಾವ ರೀತಿ ಹೋಗಬೇಕು, ಎಲ್ಲಿ ಮಾಡಬೇಕು ಅಂತೇಳಿ. ಸೊ ನಾವು ಅದಕ್ಕೇನು ಮಾತು ಹೆದರಿಕೆ ಆಗೋದಿಲ್ಲ. ನಮ್ಮಲ್ಲಿ ಎಷ್ಟು ಅದಕ್ಕೆ ಈಗ ಹೇಳ್ತಾ ಇದ್ದೇನೆ, ಹತ್ತು ಸಾವಿರ ಟನ್ ಈಗ ಮಾಡೋಕ್ಕಾಗಲ್ಲ, ನಾನು ಮ್ಯಾಕ್ಸಿಮಮ್ ಒಂದು ಎರಡು ಎರಡು ಸಾವಿರ ಟನ್ ಮಾಡ್ತೀನಿ, ಅಷ್ಟಕ್ಕೆ ಕೊಡ್ತೀನಿ, ನಿಮ್ಗೆ ಬೇಕು ಅಂತ ಹೇಳಿದರೆ ಮತ್ತೆ ಪ್ರಿಪೇರ್ ಮಾಡಿಬಿಟ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಮುಖ್ಯವಾಗಿರುವಂಥದ್ದು ನಾನು ಒಬ್ಬ ಕೃಷಿಕ, ನಾನು ಇನ್ನೊಬ್ಬನನ್ನು ಮೋಸ ಮಾಡಿಬಿಟ್ಟು ನಾನು ದುಡ್ಡು ಮಾಡಲಿಕ್ಕೆ ಆಗೋದಿಲ್ಲ. ದೇವರೇನೋ ನಮ್ಗೆ ಕೊಟ್ಟಿದ್ದಾರೆ, ನಾನು ಎಷ್ಟೋ ಮು ಕೆಳಗೆ ಪಾತಾಳಕ್ಕೆ ಹೋದವನನ್ನು ಮೇಲೆ ಬಂದಿದ್ದೀನಿ.
ಇದಾಗಿ ತೊಂದರೆ ಇಲ್ಲ, ಮಾಡ್ಕೊಳ್ಬೋದು. ಅದು ಮೋಸ ಮಾಡ್ಬಾರ್ದು. ಕರೆಕ್ಟಾಗಿ ಅವ್ರು ಕೊಡಬೇಕು, ಅವರಿಗೆ ಎಜುಕೇಷನ್ ಮಾಡಿಕೊಡ್ಬೇಕು. ನವ ಕೃಷಿಕರು ಬರಬೇಕು, ಕಲಿಬೇಕು. ನಾನು ಕೂತ್ಕೊಂಡು ನನ್ನ ಕೃಷಿ ಆಗಲಿಲ್ಲ ಅಂತ ಹೇಳಿಬಿಟ್ಟು ಹೋಗುವಂಥ ಪರಿಸ್ಥಿತಿ ಇದ್ದರೆ ಅವ್ರು ಕೃಷಿಗೆ ಬರೋದು ಯಾಕೆ? ಅಲ್ಲಿ ದುಡ್ಡು ಉಂಟು, ದುಡ್ಡು ಅಲ್ಲಿ ಒಂದಕ್ಕೆರಡು ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗಿದೆ, ದುಡ್ಡು ಕೊಟ್ಟು ತಗೊಳ್ತಾರೆ. ಸೊ ನಾವು ಈಗ ಮಾಡುವಾಗ ಒಬ್ಬರಿಗೆ ಜಾಸ್ತಿ ಜಾಗ ತಗೊಳ್ಳಿಕ್ಕಾಗೋದಿಲ್ಲ, ಸಣ್ಣ ಜಾಗದಲ್ಲಿ ಜಾಸ್ತಿ ಪ್ರೊಜ ಪ್ರೊಡಕ್ಷನ್ ಆಗಿ ಮಾಡಬೇಕು. ಯಾವ ರೀತಿ ಮಾಡಬೇಕು? ಉದಾಹರಣೆಗೆ ಕ ಏಲಕ್ಕಿ ಹೇಳಿದೆ. ಏಲಕ್ಕಿ ಒಂದು ಒಂದು ಗಿಡ ನೀವು ಹರಾಗಿ ಕರೆಕ್ಟಾಗಿ ಹೇಳಿದ ಎರಡು ಕೆ ಜಿ ಒಣಗಿದ ಏಲಕ್ಕಿ ಬಂತಂದರೆ ಎಕರೆಗೆ ಎಷ್ಟಾಯಿತು? ಎರಡು ಸಾವಿರ ಕೆ ಜಿ ಆಯಿತು. ನೀವು ಒಂದೇ ಸಲ ಹತ್ತು ಎಕರೆ, ಐದು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಮಾಡೋಕ್ಕೆ ಹೋಗಬೇಡಿ, ಒಂದು ಎಕರೆನೂ ಮಾಡಬೇಕು, ಮಾಡೋದು ಬೇಡ. ಒಂದು ಐನೂರು ಗಿಡ ಹಾಕಿ ಸಾಕು. ಆದರೆ touch it, do it, love it and ಮಾಡಲಿಕ್ಕೆ ಸಾಧ್ಯ ಇದೆ, ಇದು ಮಾಡೋಕ್ಕಾಗುತ್ತೆ. ನಾವು ಅಲ್ಲಿ ಮಾ ಅವರು ಹೇಳಿದರು ಹಾಗೆ ಹೇಳಿದರು, ನಾವು ಮಾಡಿದ್ದು ಬರಲಿಲ್ಲ ಅಂತ ಹೇಳುವಂಥದ್ದು ಮತ್ತೊಬ್ರಿಗೆ ಇದು ಮಾಡಿದ್ರೆ, what is the mistake I have done, ನಾನೇನು ತಪ್ಪು ಮಾಡಿದ್ದೀನಿ, ಅದನ್ನು ಯಾವ ರೀತಿ ಕಲೆಕ್ಟ್ ಮಾಡಬೇಕು. We should not lose our hopes. ಆ ಪಾಸಿಟಿವ್ ಥಿಂಕಿಂಗ್ ನಮ್ಮ ಹತ್ರ ಇದ್ದರೆ ಯಾರೂ ಫೇಲಿಯರ್ ಆಗೋದಿಲ್ಲ. ಕೃಷಿಕ ಯಾವನೂ ನಷ್ಟ ಇಲ್ಲ. ರೈ ಜರ್ಮನ್ನವರು ಎಷ್ಟೋ ವರ್ಷ ಇದು ಮಾಡಿದ್ದಾರೆ. ರೈತ ಆರ್ಗ್ಯಾನಿಕ್ ಫಾರ್ಮಿಂಗ್ ಆರ್ ಬಯೋಡೈನಾಮಿಕ್ ಫಾರ್ಮಿಂಗ್ನಲ್ಲಿ ಯಾವ ರೀತಿ ಮಾಡ್ಕೊಳ್ಬೋದು, ಯಾವನೂ ಇವನಿಗೆ ನಷ್ಟ ಆಗುವಂಥ ಪ್ರಶ್ನೆಗಳೇ ಇಲ್ಲ. ಬಯೋಡೈನಾಮಿಕ್ ಒಂದು ಸೊಲ್ಯೂಷನ್ ಹೇಳ್ತೀನಿ. ನನ್ನ ಇಲ್ಲೊಂದು ಎರಡು ಎಕರೆ ಇತ್ತು, ಫುಲ್ಲು ಜಮ್ಮಿಟ್ಟಿಗೆ. ನನಗೆ ಗೊತ್ತಿದ್ದ ಕೃಷಿಯಲ್ಲಿ ಮಾಡ್ತಾ ಇದ್ದೆ, ಎರಡು ವರ್ಷ ಗಿಡನೇ ಮೇಲೆ ಬರಲಿಲ್ಲ. ಅಷ್ಟು ಕಲ್ತು ಬಂದು ಮಾಡಿದ್ರು ಎರಡು ವರ್ಷದ ಗಿಡ ಬಂದಿಲ್ಲ. ಕಡೆಗೆ ಬಯೋಡೈನಮಿಕ್ ಇಕ್ರದವರಲ್ಲಿ ಹೋದಾಗ, ಬಯೋಡೈನಮಿಕ್ ಫಾರ್ಮಿಂಗ್ ಎಲ್ಲ ಹೋದಾಗ ಅದರ ವಿಷಯ ಕಲ್ತ್ಕೊಂಡೆ, ಆ ಬುಕ್ಕೆಲ್ಲ ತರ್ತ್ಕೊಂಡೆ, ಓದ್ಕೊಂಡೆ, ಏನು ಅಂದರೆ ನಾನು ಮಾಡಿಕೊಂಡೆ. ಹದಿಮೂರುವರೆ ಲೀಟ್ರು ಆಯಿತಾ ಪ್ರಿಪೇರ್ ಮಾಡಿಬಿಟ್ಟು ಅದನ್ನು ಆ clockwise and anti clockwise ಟ ಸರ್ವ್ ಮಾಡಿಬಿಟ್ಟು ಈ ರೀತಿಯಲ್ಲಿ, ಇದು ನ್ಯಾಚುರಲ್ ವೇ ಆಫ್ ಸ್ಪ್ರೇಯಿಂಗ್, ಗಿಡಗಳ ಮೇಲೆ ಹಾಕಿಬಿಟ್ಟೆ. ಆರು ತಿಂಗಳಿಗೆ ಒಂದು ಸಲ ಮಾಡಿದೆ, ಎರಡು ಸ್ಪ್ರೇ. ಕಂಪ್ಲೀಟ್ ನೆಕ್ಸ್ಟ್ ಇಯರಿಗೆ ನನ್ನ ಗಿಡ ರಿಕವರಿ ಆಯಿತು. ಅದರಲ್ಲಿ ಈಗ ಆ ಆ ಪ್ಲಾಟ್ನಲ್ಲಿ ಬಂದಂಥ ಗಿಡಗಳು, ಆ ಪ್ಲಾಟ್ನಲ್ಲಿರುವಂಥ ಗಿಡಗಳ ಲೆವೆಲ್ ಬೇರೆ ಗಿಡಗಳಲ್ಲಿ ಬಂದಿಲ್ಲ. ನಾನು ಕಂಪೇರ್ ಆದಮೇಲೆ ಈಗ ಬೇರೆ ಮಾಡಿ ಬೇರೆ ಗಿಡಗಳಿಗೆ ಮಾಡೋಕ್ಕೆ ಹೋಗಿದ್ದೇನೆ. ಅದು ಇನ್ನೂ ಜಾಸ್ತಿ ಇಳಿಬೋದು, ಸಿಗ್ ಸಿಗ್ಬೋದಿತ್ತಲ್ವ ಅಂತ ಹೇಳುವಂಥದ್ದು. ಬಯೋಡೈನಾಮಿಕ್ನಲ್ಲಿ ಉಂಟು ಒಂದು ಸಿಕ್ಸ್ ಟು ಸೆವೆನ್ ವೆರೈಟೀಸ್ ಉಂಟು, ಯಾವ ರೀತಿ ಮಾಡೋದು. ಕೌಪಿಟ್ ಪ್ಯಾಟು, ಮತ್ತು ಸಿ ಪಿ ಪಿ, ಮತ್ತು five hundred one, five hundred two, five hundred seven ಅಂತ ಎಲ್ಲ ಬೇರೆ ಬೇರೆ ಇದು ಉಂಟು. ಕೆಲವೆಲ್ಲ ನಮಗೆ ಮಾಡೋಕ್ಕಾಗೋದಿಲ್ಲ, ಕೆಲವು ನಾವು ಮಾಡ್ಕೊಳ್ಬೋದು, ಮಾಡ್ಕೊಳ್ಳೋದ್ರೆ ರಿಸಲ್ಟ್ ತಗೊಳ್ಬೋದು. ಸೊ ನಾವು ಇದೆಲ್ಲ ಕಲಿಬೇಕು, ಮಾಡಬೇಕು. ಅದು ಕಲಿತರೆ ಮಾಡಲಿಕ್ಕೆ ಸುಲಭ ಉಂಟು. ಬೇರೆ ಮತ್ತೊಬ್ಬರು ನಾನು ಬಂದು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಅಥವಾ ಪೊಲಿಟಿಷಿಯನ್ ಹಿಡ್ಕೊಂಡು ದುಡ್ಡು ಮಾಡಿಕೊಂಡು ನನ್ನ ಪುಸ್ತಕ ಒಂದಷ್ಟು ಮಾಡ್ಕೊಂಡು ಕಲಿಸ್ತೀನಿ ಅಂತ ಮಾಡಿದರೆ, ಅದಕ್ಕಾಗಿ ನಾನು ಹೇಳೋದು, ಎಲೆಮರೆ ಕಾಯಿ ಸಾಕು, ಅಷ್ಟೇ ಇರ್ತೀನಿ. ಪ್ರಶ ಪ್ರಶಸ್ತಿಗಳು ಬೇಡ. ಆದರೆ ಎಷ್ಟು ಜನಕ್ಕೆ ಇಂಟ್ರೆಸ್ಟ್ ಉಂಟು ಅವ್ರು ಬಂದು ಕಲ್ತ್ಕೊಂಡು ಹೋಗಿ. ಈಗ ನೋಡಿ, ಹೋಬ್ಳಿ ಹೋಬ್ಳಿಯಿಂದ ಮೂವತ್ತು ನಲ್ವತ್ತು ಜನ ಬಂದು ಇಲ್ಲಿ ಕಲ್ತ್ಕೊಂಡು ಹೋದರು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೀವು ಮೂವತ್ತು ಜನ ಬಂದಿದ್ದೀರಿ, ಈ ಗೇಟಿಂದ ಹೊರಗೆ ಹೋದಾಗ ಹತ್ತು ಜನರಿಗೆ ಮತ್ತೆ ಅಲ್ಲಿ ಉಳಿದ್ರೆ ಸಾಕು ನನಗೆ, ಮನೆಗೆ ಹೋದಾಗ ಎಬ್ರಿ ಇಬ್ಬರಿಗೆ ಉಳಿದ್ರೆ ಸಾಕು, ಫಾರ್ಮಿಗೆ ಹೋದಾಗ ಒಬ್ರಿಗೆ ಉಳಿದ್ರೆ ಸಾಕು. ಆ ರೀತಿ ಇರಬೇಕು, ಟೆನ್ಷನ್ ಇರಬೇಕು, ಕಲಿಬೇಕು, ಮಾಡಬೇಕು. ಒಂದು ವೀಡಿಯೋ ಬಂತು ಅಂತ ಹೇಳ್ಬಿಟ್ಟೆ ಒಂದು ಸಲ ನೋಡಿಬಿಟ್ಟು ಬಿಟ್ಟರೆ ಆಗೋದಿಲ್ಲ. ಅದು ಒಳ್ಳೆಯ ವೀಡಿಯೋ ಆಗಲಿ ಕೆಟ್ಟ ವೀಡಿಯೋ ಆಗಲಿ ಒಂದು ನಾಲ್ಕು ಸಲ ನೋಡಿ ಅದು ಆಗ ಗೊತ್ತಾಗುತ್ತೆ ಅದ್ರ ಒಳಗೆ ಏನು ಉಂಟು ಹೊರಗೆ ಏನು ಉಂಟು ಅಂತ ಹೇಳುವಂಥದ್ದು ಗೊತ್ತಾಗುತ್ತೆ, ಕಲಿತದೆ. ಕಲಿತ್ರೇನೆ ನಾವು ಫಾರ್ಮರು ಮೇಲೆ ಬರೋದು. ನಮಗೆ ಹೆಚ್ಚಿನ ಅಂತ ಹೇಳಿದ್ರೆ ಒಂದು ಇನ್ನೊಂದು ಗಾದೆ ಇದೆ, ಭಾಳ ಸಲ ಹೇಳ್ತಾ ಇದ್ದೀನಿ ನಾನು, ಕುರಿಗಳಿದ್ದಲ್ಲಿ ಕುರುಬರಿಗೆ ಏನು ಕಡಿಮೆ ಅಂತ. ಕುರಿಗಳಿದ್ದಲ್ಲಿ ಕುರುಬರಿಗೆ ಏನು, ರೈತರು ನಾವು ಕುರಿಗಳೇ ಆದ್ಬಿಟ್ರೆ ಕುರುಬರು ಭಾಳಷ್ಟು ಬಂದುಬಿಡ್ತಾರೆ. ಭಾಳಷ್ಟು ಜನ.